ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಮೋಸ ಮಾಡುವುದು ಸರಿಯಲ್ಲ, ಕೊನೆಗೆ ಸಂಸಾರವೇ ಹಾಳಾಗಬಹುದು. ಜೀವನದಲ್ಲಿ ಕೆಲವು ವಿಚಾರಗಳಲ್ಲಿ ಮೋಸವಾಗುವುದು ಸಹಜ. ಆದರೆ ಸಂಗಾತಿಯಿಂದ ಆಗುವ ಮೋಸ ಘೋರ. ಮೋಸ ಎನ್ನುವುದು ಯಾರಿಗೆ ಆದರೂ ತುಂಬ ನೋವುಂಟು ಮಾಡುವಂತಹ ವಿಚಾರ. ಅದರಲ್ಲೂ ಸಂಗಾತಿ ಅಥವಾ ಪ್ರೇಮಿಗಳಿಂದ ಮೋಸವಾದರೆ ಅದು ಸಹಿಸಲು ಸಾಧ್ಯವಾಗದು. ಇದು ಮುಂದೆ ದಾಂಪತ್ಯ ಜೀವನದ ಮೇಲೆ ಪರಿಣಾಮ ಬೀರಬಹುದು ಅಥವಾ ಸಂಬಂಧವನ್ನು ದೂರ ಮಾಡಬಹುದು. ಸಂಗಾತಿಗಳು ಮಾಡುವ ಮೋಸವು ಸಂಪೂರ್ಣ ಜೀವನದ ಮೇಲೆ ಪರಿಣಾಮ ಬೀರುವುದು. ಕೇವಲ ಮೋಸ ಮಾತ್ರವಲ್ಲದೆ ಇತರ ಕೆಲವೊಂದು ವಿಚಾರಗಳು ಕೂಡ ಸಂಬಂಧದಲ್ಲಿ ತೀವ್ರ ರೀತಿಯ ಪರಿಣಾಮ ಬೀರುವುದು ಎಂದು ತಿಳಿಯಿರಿ. ಹೌದು ನನ್ನ ಪ್ರಿಯೆ, ಅನುಕೂಲಕರವಾಗಿ ಇರುವುದು ಒಳ್ಳೆಯ ವಿಚಾರ. ಆದರೆ ಸಂಗಾತಿಗಳಿಬ್ಬರಲ್ಲೂ ಒಂದೇ ರೀತಿಯ ಅಭ್ಯಾಸಗಳು ಇದ್ದರೆ ಅದು ತುಂಬ ವಿಚಿತ್ರವಾಗಿ ಇರುವುದು. ಯಾವುದಕ್ಕೂ ನೀವು ವಿರೋಧ ವ್ಯಕ್ತಪಡಿಸದೇ ಇದ್ದರೆ ಆಗ ತುಂಬ ಸಂಶಯವು ಮೂಡುವುದು. ನೀವು ಸುಳ್ಳು ಹೇಳುತ್ತಿದ್ದೀರಿ ಎಂದು ಅವರಿಗೆ ಅನಿಸುವುದು. ಹೀಗಾಗಿ ಸಂಗಾತಿಯ ಮುಂದೆ ನೀವು ಮನಬಿಚ್ಚಿ ಮಾತನಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಗೌರವಿಸದೇ ಇದ್ದರೆ ಆಗ ಅವರು ನಿಮ್ಮ ಸಂಬಂಧಕ್ಕಲ್ಲ ಎಂದು ನಿರ್ಧರಿಸಿ. ಸುತ್ತ ಕಣ್ಣಾಡಿಸುವುದು. ಮನುಷ್ಯನಿಗೆ ಯಾವುದೇ ಸುಂದರ ವಸ್ತುವಿನ ಕಡೆಗೆ ಆಕರ್ಷಣೆ ಆಗುವುದು ಸಹಜ. ಆದರೆ ಸಂಗಾತಿಯ ಜೊತೆಗೆ ಇರುವ ಸುಂದರವಾಗಿರುವ ಮಹಿಳೆಯರನ್ನು ನೋಡಿದರೆ ಆಗ ಅದು ಅವರಿಗೆ ಅಗೌರವ ತೋರಿಸಿದಂತೆ ಆಗುವುದು. ಕೇಳದೆ ಇರುವುದು. ಸಂಗಾತಿಯು ಮಾತನಾಡುತ್ತಿದ್ದರೆ ಆಗ ನೀವು ಅವರ ಮಾತಿನ ಸರಿಯಾಗಿ ಗಮನ ನೀಡದೆ ಇರುವುದು ದೊಡ್ಡ ತಪ್ಪು. ಇದಕ್ಕಾಗಿ ಸಂಗಾತಿಯು ಮಾತನಾಡುವ ಸಂದರ್ಭದಲ್ಲಿ ಸರಿಯಾಗಿ ಕೇಳಿಸಿಕೊಳ್ಳಿ. ಸಂಶಯ. ಸಂಗಾತಿಯ ಮೇಲೆ ನಂಬಿಕೆ ಇಲ್ಲದೆ ಇರುವುದು ಅವರಲ್ಲಿ ಸಂಶಯ ಉಂಟು ಮಾಡುವುದು. ಬೇರೆಯವರ ಎದುರಿಗೆ ನೀವು ಸಂಗಾತಿಯನ್ನು ತುಂಬಾ ದಪ್ಪಾಗಿದೆಯಾ ಎಂದು ಹೇಳಿದರೆ ಆಗ ನೀವು ಹೆಚ್ಚು ಆಕರ್ಷಕ ಮಹಿಳೆಯರನ್ನು ಹುಡುಕುತ್ತಿದ್ದೀರಿ ಎಂದು ಆಕೆಗೆ ತಿಳಿಯುವುದು. ಸಂಗಾತಿಯ ಮೇಲೆ ನಂಬಿಕೆಯನ್ನು ಇಡುವುದು ಅತಿ ಅಗತ್ಯ. ಹಣವನ್ನು ಬಚ್ಚಿಡುವುದು. ಗೌಪ್ಯ ಬ್ಯಾಂಕ್ ಖಾತೆಗಳು, ಆರ್ಥಿಕ ವ್ಯವಹಾರಗಳು, ಸಾಲದ ಬಗ್ಗೆ ಸುಳ್ಳು ಹೇಳಿ ಸಂಗಾತಿಯ ಹಣವನ್ನು ಖರ್ಚು ಮಾಡುವುದು ಕೂಡ ಮೋಸ. ಇದರಿಂದ ಸಂಗಾತಿಯಲ್ಲಿ ಸಂಶಯ ಮೂಡಬಹುದು. ದೀರ್ಘಕಾಲದ ಸಂಬಂಧವಾದರೆ ಆಗ ಹಣಕಾಸಿನ ವಿಚಾರದ ಬಗ್ಗೆ ಪಾರದರ್ಶಕವಾಗಿ ಇರಬೇಕು. ಹಣಕಾಸಿನ ವಿಚಾರದಲ್ಲಿ ನೀವು ಅವರನ್ನು ನಂಬದೇ ಇದ್ದರೆ ಆಗ ನೀವು ಅವರೊಂದಿಗೆ ಸಂಬಂಧವನ್ನು ಮುಂದುವರಿಸಲು ಆಗಲ್ಲ.
ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.